30 ಸುದ್ದಿಗಳಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಕನ್ನಡ ನಾಮಫಲಕ ಹೋರಾಟದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ಕರವೇ ನಾರಾಯಣಗೌಡ ಅವರಿಗೆ ಕೊನೆಗೂ ಜಾಮೀನು ಸಿಕ್ಕಿದೆ. ದೇವನಹಳ್ಳಿ 5ನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದಿಂದ ನಾರಾಯಣಗೌಡ ಸೇರಿದಂತೆ ಎಲ್ಲಾ 29 ಮಂದಿಗೆ ಷರತ್ತುಬದ್ಧ ಜಾಮೀನು ಕೊಟ್ಟು ತೀರ್ಪು ನೀಡಿದೆ. ತೀರ್ಪಿನ ಪ್ರತಿ ಜೈಲು ಅಧಿಕಾರಿಗೆ ತಲುಪುವಲ್ಲಿ ತಡವಾಗಿದ್ದರಿಂದ ನಾರಾಯಣಗೌಡ ಜೈಲಿನಿಂದ ನಾಳೆ ಬಿಡುಗಡೆಯಾಗಲಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಕರವೇ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಅಶ್ವಿನಿ ಗೌಡ, 60% ಕನ್ನಡ ಬಳಸುವ ಬಗ್ಗೆ ಸುಗ್ರೀವಾಜ್ಞೆ ಹೊರಡಿಸಿರೋದು ಕರವೇಗೆ ಸಿಕ್ಕ ಜಯ ಅಂತ ಹೇಳಿದ್ದಾರೆ.
ಹೌದು, ಎಲ್ಲರೂ ನಮ್ಮ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಕೂಡ ಬಹಳನೇ ಸಂತೋಷ ಪಡುವಂತಹ ಒಂದು ವಿಚಾರ. ಅಣ್ಣ ಟಿ.ಎ. ನಾರಾಯಣಗೌಡರು ಮತ್ತೆ ಇತರೆ ನಮ್ಮ ಎಲ್ಲ ಕಾರ್ಯಕರ್ತರುಗಳು ಮತ್ತೆ ಮುಖಂಡರುಗಳು ಯಾರ್ಯಾರು ಬಂಧನಕ್ಕೆ ಒಳಗಾಗಿದ್ರು ಅವ್ರೆಲ್ಲರಿಗೂ ಕೂಡ ಬಿಡುಗಡೆಯ ಭಾಗ್ಯ ಸಿಕ್ಕಿದ್ರು ಅಂತದ್ದು ನಮ್ಮೆಲ್ರಿಗೂ ಒಂದು ರೀತಿಯಾದಂಥ ಸಂತೋಷ, ಸಂಭ್ರಮದ ಒಂದು ವಾತಾವರಣ. ಇವತ್ತು ಅಣ್ಣ ಟಿ.ಎ. ನಾರಾಯಣಗೌಡರು ಬಿಡುಗಡೆ ಆಗ್ತಾ ಇಲ್ಲ. ಸೋಮವಾರದ ದಿನ ಅಣ್ಣ ಟಿ.ಎ. ನಾರಾಯಣಗೌಡರ ಜೊತೆಗೆ ಎಲ್ಲ ನಮ್ಮ ಕಾರ್ಯಕರ್ತರು ಯಾರು ಬಂಧನಕ್ಕೊಳಗಾಗಿದ್ರು ಅವ್ರೆಲ್ಲರೂ ಕೂಡ ಬಿಡುಗಡೆ ಆಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬಾ.
ಹುಬ್ಬಳ್ಳಿ ಕಾರಾಗೃಹದಿಂದ ಕರಸೇವಕ ಶ್ರೀಕಾಂತ್ ಪೂಜಾರಿ ಕೊನೆಗೂ ಬಿಡುಗಡೆಯಾಗಿದ್ದಾರೆ. ಜೈಲಿನಿಂದ ಬಿಡುಗಡೆಯಾಗ್ತಾ ಇದ್ದಂತೆ ಹಿಂದೂ ಮುಖಂಡರು, ಬಿಜೆಪಿ ನಾಯಕರು ಶ್ರೀಕಾಂತ್ ಪೂಜಾರಿಗೆ ಅದ್ದೂರಿ ಸ್ವಾಗತ ಕೋರಿದ್ದಾರೆ. ಬಿಜೆಪಿ ಕಾರ್ಯಕರ್ತ ಎಚ್ಎಸ್ ಕಿರಣ್ ರಾಮನ ಫೋಟೋ ಕೊಟ್ಟು ಶ್ರೀಕಾಂತ್ ಅವರನ್ನ ಸ್ವಾಗತಿಸಿದ್ದಾರೆ. ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ ಶ್ರೀಕಾಂತ್ ಪೂಜಾರಿ ತುಳಜಾ ಭವಾನಿ ದೇವಸ್ಥಾನಕ್ಕೆ ತೆರಳಿ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ತುಳಜಾ ಭವಾನಿ ದರ್ಶನದ ಬಳಿಕ ಚನ್ನಪೇಟ್ನ ಹಳೆ ಹುಬ್ಬಳ್ಳಿಯ ನಿವಾಸಕ್ಕೆ ತೆರಳಿದ್ರು. ಕುಟುಂಬಸ್ಥರು, ಹಿಂದೂ ಕಾರ್ಯಕರ್ತರು ಪುಷ್ಪ ವೃಷ್ಟಿಯೊಂದಿಗೆ ಬರಮಾಡಿಕೊಂಡ್ರು.
ಎಲ್ಲರೂ ಖುಷಿಯಾದಂತೆ ಸ್ವಾಗತ ಮಾಡಿದರು. ಹೂವು ಗಿವು ಹಾಕಿ ಸ್ವೀಟ್ ತಿನ್ನಿಸಿ ಸ್ವಾಗತ ಮಾಡಿ ಆರತಿ ಮಾಡಿ ಸ್ವಾಗತ ಮಾಡಿದರು. ಧನ್ಯವಾದಗಳು. 32 ವರ್ಷದ ಹಿಂದಿಂದ ಈಗ ಕೇಸ್ ಐತೆ ಅಂತೇಳಿ ಕರ್ಕೊಂಡು ಹೋದರು. ನನ್ನ ಕೇಸ್ ಯಾವಿಲ್ಲ ಅಂದ್ರೆ ನಾನು ಮರಾಠ ಗಲ್ಲಿಲಿಂದ ಫಾಲೋ ಮಾಡಿದರು ದಾಸಣ್ಣ ಅಂಥೇಳಿ. ಕರ್ಕೊಂಡು ಹೋಗಿ ಸ್ವಲ್ಪ ಮನೆಗೆ ರೇಷನ್ ತೊಗೊಂಬರೋದೈತೆ ಅಂಥೇಳಿ ಬಾ ಅಂತ ಹೇಳಿದ್ರು. ನಾವು ಹೋದೆ. ಏನ್ಲೇ ನಿನ್ನ ಕೇಸ್ ಐತಲ್ಲ, ನಿನ್ನ ಕೈ ಮುರಿದ್ರೇನು ಕಾಲು ಮುರಿದ್ರೇನು ನಿಂಗೆ ಒಳಗೆ ಹಾಕ್ತೇನೆ ನಾನು ಅಂದೆ. ನಿಮ್ಮ ಕೆಲಸ ನೀವು ಮಾಡಿ ಸರ, ರಾಜಕೀಯ ಐತಿದ ಮೇಲೆ ನೀವು ಮಾಡಾಯ್ತ್ರಿ ಮಾಡಿರಿ ಅಂತಿದ್ದೆ. ನಾವು ಸುಮ್ಕೆ ಹೋದೆ. ಯಾವ ದಾಸಣ್ಣ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಕೇಸ್ ಗೀಸ್ ಎಲ್ಲ FIR ready ಮಾಡಿರಿ ಅಂದ್ರೆ ಮಾಡಿದರು. ಕುಂದಿರ್ಸಿ ರೆಡಿ ಮಾಡ್ಕೊಂಡ್ರು. ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಇದಕ್ಕೆ ಕೋರ್ಟಿಗೆ ಅಟೆಂಡ್ ಮಾಡಿದರು. ಅವರು ಜಡ್ಜರು ಅಂದರು, ಇಲ್ಪ ನಿಂದು ವಾರಂಟ್ ಇಲ್ಲ, ಸಮನ್ಸ್ ಇಲ್ಲ, ನೀ ಹೆಂಗೆ ಬಂದಿವ್ರು ಕೂಟ ಅಂತ ಹೇಳಿದ್ರು. ಅವ್ರಿಗೆ ಕೇಳಿ ಸರ್ ಅಂದ್ರೆ ಅವರು ಗೋಣ ತಳಗೆ ಹಾಕಿ ಕುಂತು ಬಿಟ್ರು, ಮಾತಾಡಲಿಲ್ಲ ಅವ್ರ ಕೂಟ. ಆಮೇಲೆ ಆಯಿತು ಕುಂದ್ರ ಅಂದ್ರೆ ಒಂದು 2 ತಾಸು ಮಟ್ಟ ಕುಂದಿರ್ಸಿದ್ರು ನನಗೆ. 7:50 ಆತು, ರಾತ್ರಿ ಕತ್ತಲಾತ ಮೇಲೆ ಅವಾಗ ತೊಗೊಂಡೋಗಿ ಸಬ್ಜಾಲಕ್ಕೆ ಹಾಕಿದ್ರು. ಇವರೆಲ್ಲ ಬರ್ಕೊಂಡಿದ ಮೇಲೆ ಅವಾಗ ಕಳ್ಸ್ಯಾರ 7 ಗಂಟೆಗೆ. ಎಲ್ಲರೂ ಜಡ್ಜರು ಎದ್ದು ಹೋದ್ರ ಮೇಲೆ ಅವಾಗ ಕಳ್ಸ್ಯಾರ ಅವ್ರು. ಅಲ್ಲ ರಾಜಕೀಯ ಐತಲ್ರಿ, ಕಾಂಗ್ರೆಸ್ ರಾಜಕೀಯ ಐತೆ ಅಂತ ಹೇಳಿ ಮಾಡಾಯ್ತಾರಲ್ಲ ಅವರು.
ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಬೆಂಬಲಿಸಿ ಪ್ರತಿಭಟನೆ ಮಾಡಿದ್ದ ಬಿಜೆಪಿಯ 43 ಜನರ ವಿರುದ್ಧ FIR ದಾಖಲಾಗಿದೆ. ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ ದೂರು ನೀಡಿದ ಹಿನ್ನೆಲೆಯಲ್ಲಿ ಕೇಸ್ ದಾಖಲಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ 43 ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರತಿಭಟನೆ ವೇಳೆ ಸಿಎಂ ವಿರುದ್ಧ ಅವಾಚ್ಯ ಪದಗಳನ್ನು ಬಳಸಿ ಘೋಷಣೆ ಕೂಗಲಾಗಿದೆ ಮತ್ತು ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಅಂತ ಜನವರಿ 5ರಂದು ಅಲ್ತಾಫ್ ದೂರು ಕೊಟ್ಟಿದ್ರು. ಆರ್ ಅಶೋಕ್ A1, ಶಾಸಕರಾದ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯ್ ಮತ್ತು ಎಂಆರ್ ಪಾಟೀಲ್ ಕ್ರಮವಾಗಿ A2, A3 ಆರೋಪಿಯಾಗಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಪ್ರದೀಪ್ ಶೆಟ್ಟರ್ A8 ಆರೋಪಿಯಾಗಿದ್ದಾರೆ.
ಅತಿಥಿ ಉಪನ್ಯಾಸಕರ ಪ್ರತಿಭಟನೆಗೆ ಸರ್ಕಾರ ಮಣಿದಿದೆ. ಸೇವಾನುಭವದ ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರ ಸಂಬಳ ಹೆಚ್ಚಿಸಲು ಸಿಎಂ ಸಿದ್ದರಾಮಯ್ಯ ಸಮ್ಮತಿ ಸೂಚಿಸಿದ್ದಾರೆ. 6,000ದಿಂದ 8,000 ರೂಪಾಯಿವರೆಗೆ ಹೆಚ್ಚಿನ ಸಂಬಳ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಕೂಡಲೇ ಪ್ರತಿಭಟನೆಯ ನಿಲ್ಲಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಪ್ರತಿಭಟನಾ ನಿರತ ಅತಿಥಿ ಉಪನ್ಯಾಸಕರಿಗೆ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿದ್ದಾರೆ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಜನವರಿ 22ರಂದು ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪನೆಗೆ ಭರದಿಂದ ಸಿದ್ಧತೆ ನಡೀತಿದೆ. ಪ್ರತಿಷ್ಠಾಪನೆಗೂ 4 ದಿನ ಮುನ್ನ ಅಂದ್ರೆ ಜನವರಿ 18ರಂದು ಗರ್ಭಗುಡಿಯಲ್ಲಿ ವಿಗ್ರಹ ಇರಿಸಲಾಗುವುದು ಅಂತ ರಾಮ ಮಂದಿರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಹೇಳಿದ್ದಾರೆ. ಭಗವಾನ್ ರಾಮನ ಕಪ್ಪು ಬಣ್ಣದ ವಿಗ್ರಹವು 51 ಇಂಚು ಎತ್ತರ ಹಾಗೂ 1.5 ಟನ್ ತೂಕ ಹೊಂದಿದೆ. ಮುಖ 5 ವರ್ಷದ ಮಗುವಿನ ಮುಗ್ಧತೆಯನ್ನ ಹೊಂದಿದೆ. ಪ್ರತಿ ವರ್ಷ ರಾಮನವಮಿಯಂದು ಮಧ್ಯಾಹ್ನ 12 ಗಂಟೆಗೆ ವಿಗ್ರಹದ ಹಣೆಯ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತೆ. ಜನವರಿ 18ರಂದು ಗರ್ಭಗುಡಿಯಲ್ಲಿ ಶ್ರೀರಾಮನ ಮೂರ್ತಿಯನ್ನ ಇರಿಸಲಾಗುವುದು ಅಂತ ಚಂಪತ್ ರಾಯ್ ಹೇಳಿದ್ದಾರೆ.
ಅಯೋಧ್ಯೆ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ಮೊದಲು ವಾರಣಾಸಿಯಿಂದ